ಸೂಪರ್ ಪ್ರೈಮ್ ಅಟ್ ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಟೀನ್ ಸುದ್ದಿಗಳನ್ನು ನೋಡೋಣ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಭಾರಿ ಚರ್ಚೆಗೀಡಾಗ್ತಿರೋ ಮಧ್ಯೆ ರಾಜ್ಯ ಬಿಜೆಪಿಯಲ್ಲೂ ಪಟ್ಟದ ಫೈಟ್ ತೀವ್ರಗೊಂಡಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವ ರೆಬಲ್ಸ್ ಹೈಕಮಾಂಡ್ ಭೇಟಿಗಾಗಿ ದಿಲ್ಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ಇದೇ ವೇಳೆ ರೆಬಲ್ ನಾಯಕರು ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿದ್ರು. ಅದಾದ ನಂತರ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಕಳೆದ ಕೆಲ ತಿಂಗಳ ಹಿಂದಷ್ಟೇ ಮಾಜಿ ಸಚಿವ ಕೆ ಎನ್ ರಾಜಣ್ಣ ಪುತ್ರ ರಾಜೇಂದ್ರ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ರು. ಈ ಬೆನ್ನಲ್ಲೇ ಇವತ್ತು ದೆಹಲಿಯಲ್ಲಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ವಿ ಸೋಮಣ್ಣ ಹಾಗೂ ಅರವಿಂದ್ ಬೆಲ್ಲದ್ ಅವರನ್ನ ಭೇಟಿಯಾಗಿದ್ದಾರೆ. ಕಾಂಗ್ರೆಸ್ನಲ್ಲಿನ ಬಿಕ್ಕಟ್ಟಿನ ಹೊತ್ತಲ್ಲೇ ಈ ಭೇಟಿ ಹಲವು ಚರ್ಚೆಗಳಿಗೆ ಕಾರಣವಾಗಿದೆ. ಆದರೆ ಈ ಕುರಿತು ಪ್ರತಿಕ್ರಿಯಿಸಿರುವ ಕೆ ಎನ್ ರಾಜಣ್ಣ, ಕ್ರಿಬ್ಕೋ ವಿಚಾರಕ್ಕೆ ಭೇಟಿಯಾಗಿದ್ದು ಅದಕ್ಕೆ ವಿಶೇಷ ಅರ್ಥ ಬೇಕಾಗಿಲ್ಲ ಅಂತ ಹೇಳಿದರು. ಡಿಸೆಂಬರ್ ಎಂಟರಿಂದ ಬೆಳಗಾವಿ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಶುರುವಾಗಲಿದ್ದು, ಬಿಜೆಪಿಗರು ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. ಬೆಳಗಾವಿಯಲ್ಲಿ ಕೋರ್ ಕಮಿಟಿ ಸಭೆ ನಡೆಸಿರುವ ಬಿಜೆಪಿ ನಾಯಕರು ಹೋರಾಟಕ್ಕೆ ನಿರ್ಧರಿಸಿದ್ದಾರೆ. ರೈತರ ಸಮಸ್ಯೆಗಳಿಗೆ ಪರಿಹಾರ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಡಿಸೆಂಬರ್ ಒಂಬತ್ತರಂದು ಬೆಳಗಾವಿಯಲ್ಲಿ ಮೂರು ಕಿಲೋಮೀಟರ್ ಪಾದಯಾತ್ರೆ ನಡೆಸುವುದಕ್ಕೆ ತೀರ್ಮಾನಿಸಿದ್ದಾರೆ. ಅಲ್ಲದೆ ನವೆಂಬರ್ ಆರರಂದು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನಕ್ಕೂ ಮೊದಲೇ ಬೆಳಗಾವಿ ಜಿಲ್ಲೆಯ ವಿಭಜನೆಯ ಕೂಗು ಜೋರಾಗಿದೆ. ಗೋಕಾಕ್ ಪ್ರತ್ಯೇಕ ಜಿಲ್ಲೆ ರಚನೆಗಾಗಿ ಇಂದು ಗೋಕಾಕ್ ನಗರ ಬಂದ್ ಮಾಡಲಾಗಿತ್ತು. ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಜನ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ ನೂರಾರು ಜನ ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದರು. ಉಪಹಾರ ಕೂಟದ ವೇಳೆ ಸಿಎಂ ಡಿಸಿಎಂ ತೊಟ್ಟಿದ್ದ ವಾಚ್ಗಳು ಭಾರೀ ಸದ್ದು ಮಾಡಿದ್ವು. ಸಿಎಂ ಡಿಸಿಎಂ ವಾಚ್ ವಿಚಾರವಾಗಿ ಬಿಜೆಪಿಯ ಟೀಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇದು ನನ್ನ ಸ್ವಂತ ವಾಚು, ನಾನು ಆಸ್ಟ್ರೇಲಿಯಾದಲ್ಲಿ ಕಳೆದ ಏಳು ವರ್ಷಗಳ ಹಿಂದೆ ಅದನ್ನು ಖರೀದಿಸಿದ್ದೆ. ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವಾಚ್ ಅದಾಗಿದ್ದು ಕ್ರೆಡಿಟ್ ಕಾರ್ಡ್ ಮೂಲಕ ಖರೀದಿ ಮಾಡಿದ್ದೇನೆ. ಚುನಾವಣಾ ಅಫಿಡವಿಟ್ನಲ್ಲೂ ಕೂಡ ಅದನ್ನು ತೋರಿಸಿದ್ದೇನೆ ಅಂತ ತಿರುಗೇಟು ಕೊಟ್ಟರು. ಡಿಸೆಂಬರ್ ಎಂಟರಂದು ಸಿಎಂ ಸಿದ್ದರಾಮಯ್ಯ ಕರೆದಿರೋ ರಾಜ್ಯ ಸಂಸದರ ಸಭೆಗೆ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪತ್ರ ಬರೆದಿದ್ದಾರೆ. ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿರುವ ಜೋಶಿ, ತಮ್ಮೊಂದಿಗೆ ಚರ್ಚಿಸದೆ ಸಭೆ ನಿಗದಿ ಮಾಡಲಾಗಿದೆ, ಸಭೆಗೂ ಮುಂಚಿತವಾಗಿ ನಮ್ಮೊಂದಿಗೆ ಸಮಾಲೋಚನೆ ನಡೆಸಬೇಕಾಗಿತ್ತು ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಮತ್ತೊಂದು ದಿನ ಸಭೆ ನಿಗದಿಪಡಿಸಬೇಕೆಂದು ಸಲಹೆ ಕೂಡ ನೀಡಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನ ಸಿಸಿಎಚ್ ಕೋರ್ಟ್ನಲ್ಲಿ ವಿಚಾರಣೆ ಶುರುವಾಗಿದೆ. ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಏಳು ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ವಿಚಾರಣೆಗೆ ಹಾಜರಾಗಿದ್ದರು. ಈ ವೇಳೆ ತಮಗೆ ಟಿವಿ ವ್ಯವಸ್ಥೆ ಮಾಡಲು ಆರೋಪಿಗಳು ಮನವಿ ಮಾಡಿದರು. ಆದರೆ ಇದಕ್ಕೆ ಜೈಲಧಿಕಾರಿಗಳಿಗೆ ಸೂಚಿಸುವುದಾಗಿ ಜಡ್ಜ್ ಹೇಳಿದರು. ಇನ್ನು ರೇಣುಕಾಸ್ವಾಮಿ ತಂದೆ, ತಾಯಿ ಹಾಗೂ ದೂರುದಾರ ವಾಚ್ಮ್ಯಾನ್ಗೆ ಸಮನ್ಸ್ ಜಾರಿಗೆ ನಿರ್ಧರಿಸಿದರು. ಆದರೆ ಆರೋಪಿಗಳ ಪರ ವಕೀಲರ ಆಕ್ಷೇಪದಿಂದಾಗಿ ಸಮನ್ಸ್ ಆದೇಶವನ್ನು ನಾಳೆಗೆ ಕಾಯ್ದಿರಿಸಲಾಗಿದೆ.
ಕೊಲೆ ಆರೋಪಿ ದರ್ಶನ್ಗೆ ಈಗ I T ಸಂಕಷ್ಟ ಶುರುವಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ತನಿಖೆಯ ವೇಳೆ ಮನೆಯಲ್ಲಿ ಎಂಬತ್ತೆರಡು ಲಕ್ಷ ರೂಪಾಯಿ ಹಣ ಪತ್ತೆಯಾಗಿತ್ತು. ಆದರೆ ಹಣದ ಬಗ್ಗೆ ದರ್ಶನ್ ಸರಿಯಾದಂತಹ ಮಾಹಿತಿಯನ್ನು ನೀಡಿರಲಿಲ್ಲ. ಹೀಗಾಗಿ ಹಣವನ್ನು ತನಿಖಾಧಿಕಾರಿಗಳು I T ಸುಪರ್ದಿಗೆ ನೀಡಿದ್ದಾರೆ. ಸದ್ಯ ಹಣದ ಮೂಲದ ಪತ್ತೆಗಾಗಿ I T ಅಧಿಕಾರಿಗಳು ತನಿಖೆ ಆರಂಭಿಸಿದ್ದು, ದರ್ಶನ್ ಈ ತನಿಖೆಯನ್ನು ಕೂಡ ಎದುರಿಸಬೇಕಾಗಿದೆ. ಮನೆ ಕೆಲಸದ ಮಹಿಳೆಯ ಮೇಲೆ ಅತ್ಯಾಚಾರ ಪ್ರಕರಣ ಸಂಬಂಧ ಜೀವಾವಧಿ ಶಿಕ್ಷೆಗೆ ಈಡಾಗಿರುವ ಪ್ರಜ್ವಲ್ ರೇವಣ್ಣ ಸಲ್ಲಿಸಿದ್ದ ಜಾಮೀನು ಅರ್ಜಿಯನ್ನು ಹೈಕೋರ್ಟ್ ತಿರಸ್ಕರಿಸಿದೆ. ಕೆಳಹಂತದ ನ್ಯಾಯಾಲಯದ ತೀರ್ಪು ಅಮಾನತಿನಲ್ಲಿರಿಸಿ ಜಾಮೀನು ನೀಡುವಂತೆ ಪ್ರಜ್ವಲ್ ರೇವಣ್ಣ ಕೋರ್ಟ್ಗೆ ಮನವಿಯನ್ನ ಮಾಡಿದ್ದರು. ಆದರೆ ವಾದ ಪ್ರತಿವಾದ ಆಲಿಸಿರುವ ನ್ಯಾಯಪೀಠ ಪ್ರಜ್ವಲ್ ರೇವಣ್ಣ ಅರ್ಜಿಯನ್ನು ವಜಾಗೊಳಿಸಿದೆ. ಹೊಸ ವರ್ಷಾಚರಣೆ ಸಮೀಪಿಸ್ತಾ ಇದ್ದು ಡ್ರಗ್ಸ್ ಮಾರಾಟ ಕೂಡ ಜೋರಾಗಿದೆ. ಬೆಂಗಳೂರಿನಲ್ಲಿ ನ್ಯೂ ಇಯರ್ಗೆ ಕಿಕ್ಕೇರಿಸಲು ಶೇಖರಿಸಿಟ್ಟಿದ್ದ ಬರೋಬ್ಬರಿ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬೆಲೆಯ ಮಾದಕ ವಸ್ತುಗಳನ್ನು ಸಿಸಿಬಿ ಪೊಲೀಸರು ಸೀಸ್ ಮಾಡಿದ್ದಾರೆ. ಪ್ರತ್ಯೇಕ ಪ್ರಕರಣಗಳಲ್ಲಿ ಇಪ್ಪತ್ತು ಕೋಟಿ ಬೆಲೆಯ ಹತ್ತು ಕೆಜಿ ಎಂಡಿಎಂಎ ಮಾತ್ರೆ, ಎಂಟು ಕೋಟಿ ಬೆಲೆಯ ಎಂಟು ಕೆಜಿ ಹೈಡ್ರೋ ಗಾಂಜಾ ಸೀಸ್ ಮಾಡಿ ಇಬ್ಬರು ವಿದೇಶಿಗರನ್ನ ಬಂಧಿಸಲಾಗಿದೆ. ರಾಜಭವನಗಳ ಹೆಸರನ್ನ ಲೋಕಭವನ ಎಂದು ಮರುನಾಮಕರಣ ಮಾಡಿ ಆದೇಶ ಹೊರಡಿಸಲಾಗಿದೆ. ಕೇಂದ್ರ ಗೃಹ ಇಲಾಖೆ ಸೂಚನೆಯ ಮೇರೆಗೆ ಹೆಸರು ಬದಲಿಸಿ ಆದೇಶಿಸಲಾಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ರಾಜ್ಯಪಾಲರ ವಿಶೇಷ ಕಾರ್ಯದರ್ಶಿ ಈ ಕುರಿತು ಪತ್ರ ಬರೆದಿದ್ದಾರೆ. ರಾಜಭವನ ಇನ್ನು ಮುಂದೆ ಲೋಕಭವನ ಎಂದು ಮಾರ್ಪಾಡು ಮಾಡಲಾಗಿದ್ದು, ಎಲ್ಲ ಇಲಾಖೆಗಳಿಗೂ ತಿಳಿಸುವಂತೆ ಪತ್ರದಲ್ಲಿ ಸೂಚಿಸಲಾಗಿದೆ. ಸಂಸತ್ ಚಳಿಗಾಲದ ಅಧಿವೇಶನದ ಸತತ ಮೂರನೇ ದಿನವೂ ಸದನದ ಒಳಗೂ ಹೊರಗೂ ಸರ್ಕಾರದ ವಿರುದ್ಧ ವಿಪಕ್ಷಗಳ ಹೋರಾಟ ಜೋರಾಗಿತ್ತು. ಹೊಸ ಕಾರ್ಮಿಕ ಸಂಹಿತೆ ವಿರೋಧಿಸಿ ಸಂಸತ್ ಭವನದ ಎದುರು ಡಿಎಂಕೆ, ಟಿಎಂಸಿ ಎಡಪಕ್ಷಗಳು ಸೇರಿದಂತೆ ಇತರ ಪಕ್ಷಗಳ ಸಂಸದರು ಪ್ರತಿಭಟನೆಯನ್ನು ನಡೆಸಿದರು. ಕಾಯ್ದೆ ವಾಪಸ್ ಪಡೆಯುವಂತೆ ಫಲಕಗಳನ್ನು ಹಿಡಿದು ಒತ್ತಾಯಿಸಲಾಯಿತು. ಕರ್ನಾಟಕದಲ್ಲಿ ಸಹಕಾರ ಕ್ಷೇತ್ರಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿ ರೂಪಾಯಿಗಳನ್ನು ನೀಡಿದೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜ್ಯಸಭೆಗೆ ಮಾಹಿತಿ ನೀಡಿದ್ದಾರೆ. ಈ ಬಗ್ಗೆ ಲಿಖಿತ ಉತ್ತರ ನೀಡಿದ್ದು, ನವೆಂಬರ್ ಇಪ್ಪತ್ತೈದರ ಹೊತ್ತಿಗೆ ದೇಶಾದ್ಯಂತ ಸಹಕಾರಿ ಸಂಸ್ಥೆಗಳ ಅಭಿವೃದ್ಧಿಗಾಗಿ ನಾಲ್ಕು ಲಕ್ಷದ ಅರವತ್ತೇಳು ಸಾವಿರದ ನಾನ್ನೂರ ಐವತ್ತೈದು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ ಹಣವನ್ನು ನೀಡಲಾಗಿದೆ. ಇದರಲ್ಲಿ ನಾಲ್ಕು ಸಾವಿರದ ನೂರ ಅರವತ್ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿ ರೂಪಾಯಿಗಳನ್ನು ಕರ್ನಾಟಕಕ್ಕೆ ನೀಡಲಾಗಿದೆ ಅಂತ ಉಲ್ಲೇಖಿಸಿದ್ದಾರೆ. ಹಿಂದೂ ದೇವರುಗಳ ಬಗ್ಗೆ ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ನೀಡಿದ್ದ ಹೇಳಿಕೆ ಈಗ ವಿವಾದಾತ್ಮಕ ರೂಪವನ್ನು ಪಡೆದಿದ್ದು ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಿಂದೂಗಳ ಭಾವನೆಗೆ ರೇವಂತ್ ರೆಡ್ಡಿ ಅವಮಾನಿಸಿದ್ದಾರೆಂದು ಆರೋಪಿಸಿ ಇದೀ ತೆಲಂಗಾಣದ ಹಲವೆಡೆ ವಿಪಕ್ಷಗಳು ಭಾರಿ ಪ್ರತಿಭಟನೆಯನ್ನ ಮಾಡ್ತಾ ಇವೆ. ಹಿಂದೂಗಳಲ್ಲಿ ಮದುವೆಯಾಗದವರಿಗೆ ಆಂಜನೇಯ, ಎರಡನೇ ಮದುವೆಯಾದವನಿಗೆ ಇನ್ನೊಂದು ದೇವರು, ಮದ್ಯಪಾನ ಮಾಡುವವರಿಗೆ ಮತ್ತೊಬ್ಬ ದೇವರಿದ್ದಾನೆ ಅಂತ ರೇವಂತ್ ರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದರು.
ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ನಾಳೆ ಭಾರತಕ್ಕೆ ಆಗಮಿಸಲಿದ್ದಾರೆ. ನಾಡಿದ್ದು ಪ್ರಧಾನಿ ಮೋದಿ ಮತ್ತು ಪುಟಿನ್ ನಡುವೆ ಭಾರತ ರಷ್ಯಾ ನಡುವಿನ ಇಪ್ಪತ್ಮೂರನೇ ಶೃಂಗಸಭೆಯಲ್ಲಿ ಮಹತ್ವದ ದ್ವಿಪಕ್ಷೀಯ ಮಾತುಕತೆ ನಡೆಯಲಿದೆ. ಈ ವೇಳೆ ರಕ್ಷಣಾ ಸಹಕಾರ ಗಟ್ಟಿಗೊಳಿಸುವುದು ಮತ್ತು ಅಮೆರಿಕದ ನಿರ್ಬಂಧಗಳಿಂದ ವ್ಯಾಪಾರವನ್ನು ಪ್ರತ್ಯೇಕಿಸುವುದು ಸೇರಿ ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಲಿದ್ದಾರೆ. ದಿತ್ವಾ ಚಂಡಮಾರುತಕ್ಕೆ ನೆರೆಯ ಶ್ರೀಲಂಕಾದಲ್ಲಿ ಅಕ್ಷರಶಃ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಕಂಡು ಕೇಳರಿಯದ ಪ್ರವಾಹದಿಂದಾಗಿ ಶ್ರೀಲಂಕಾ ಮತ್ತು ಇಂಡೋನೇಷ್ಯಾದಲ್ಲಿ ಸಾವಿನ ಸಂಖ್ಯೆ ಸಾವಿರದ ನಾಲ್ನೂರಕ್ಕೆ ಏರಿಕೆಯಾಗಿದೆ. ರಕ್ಷಣಾ ಕಾರ್ಯ ಸಮರೋಪಾದಿಯಲ್ಲಿ ಸಾಗ್ತಾ ಇದೆ. ಶ್ರೀಲಂಕಾಗೆ ಭಾರತ ಹಲವು ರೀತಿಯಲ್ಲಿ ಸಹಾಯ ಹಸ್ತವನ್ನ ನೀಡಿದ್ದು, ಇದೀಗ ಸಂಚಾರಿ ವೈದ್ಯಕೀಯ ಸಿಬ್ಬಂದಿಯನ್ನ ರವಾನಿಸಲಾಗಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮತ್ತೊಂದು ಶತಕವನ್ನ ಬಾರಿಸಿದ್ದಾರೆ. ರಾಯಪುರದ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಂತಹ ಪಂದ್ಯದಲ್ಲಿ ಕೊಹ್ಲಿ ಮತ್ತು ಋತುರಾಜ್ ಗಾಯಕ್ವಾಡ್ ಇಬ್ಬರು ಕೂಡ ಭರ್ಜರಿ ಶತಕಗಳನ್ನು ಸಿಡಿಸಿದ್ದಾರೆ. ಸರಣಿಯ ಮೊದಲ ಪಂದ್ಯದಲ್ಲೂ ಕೊಹ್ಲಿ ಆಕರ್ಷಕ ಶತಕವನ್ನ ಸಿಡಿಸಿದ್ರು. ಸದ್ಯ ಏಕದಿನ ಕ್ರಿಕೆಟ್ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಐವತ್ಮೂರನೇ ಶತಕವನ್ನ ಬಾರಿಸಿ ತನ್ನ ವಿಶ್ವ ದಾಖಲೆಯನ್ನು ಮತ್ತಷ್ಟು ಹಿಗ್ಗಿಸಿಕೊಂಡಿದ್ದಾರೆ. ಟೀಮ್ ಇಂಡಿಯಾದ ಬೃಹತ್ ಮೊತ್ತವನ್ನ ದಕ್ಷಿಣ ಆಫ್ರಿಕಾ ತಂಡ ಬೆನ್ನತ್ತಿದ್ದು ಪಂದ್ಯ ಕುತೂಹಲ ಕುತೂಹಲಕಾರಿ ಘಟ್ಟದಲ್ಲಿ ಸಾಗ್ತಾ ಇದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಸಿಎಂ ಮತ್ತು ಡಿಸಿಎಂ ಮನೆಯಲ್ಲಿ ನಡೆದಿದ್ದಂತಹ ಬ್ರೇಕ್ಫಾಸ್ಟ್ ಸಭೆಗಳಿಂದ ರಾಜ್ಯದಲ್ಲಿ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದ್ದಂತಹ ಕುರ್ಚಿ ಕದನಕ್ಕೆ ಅಲ್ಪ ವಿರಾಮ ಬಿದ್ದಿತ್ತು. ಈಗ ಮೀನೂಟದ ಜೊತೆಗೆ ಮಾತುಕತೆ ನಡೆದಿದ್ದು ಮತ್ತೆ ಕುರ್ಚಿ ಕದನ ಕಂಟಿನ್ಯೂ ಆಗುವಂತಹ ಲಕ್ಷಣಗಳು ಕೂಡ ಗೋಚರಿಸ್ತಾ ಇವೆ. ಒಂದ್ ಕಡೆ ಕೆ ಸಿ ವೇಣುಗೋಪಾಲ್ ಜೊತೆ ಮುಖ್ಯಮಂತ್ರಿಯವರು ಸಭೆ ಮಾಡಿದ್ರು, ಇನ್ನೊಂದು ಕಡೆ ಶಿವಕುಮಾರ್ ಅವರು ದಿಢೀರಂತೇಳಿ ದೆಹಲಿಗೆ ಹೋಗಿದ್ದಾರೆ. ಅದನ್ನ ತನ್ನ ಖಾಸಗಿ ಕಾರ್ಯಕ್ರಮಕ್ಕಾಗಿ ಅಂತ ಕೂಡ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗಿದ್ರೂ ಕಾಂಗ್ರೆಸ್ ಕಾರ್ಯಕರ್ತದಲ್ಲಿ ಸದ್ಯಕ್ಕೆ ನಮ್ಮವರು ನಿಮ್ಮವರು ಅನ್ನುವಂಥ ಪೈಪೋಟಿ ಬಹಳ ಜೋರಾಗಿ ಸಾಗ್ತಾ ಇದೆ.
ರಾಜಕೀಯ ಚರ್ಚೆನೆ ಮಾಡಲಿಲ್ಲ.
ಸಂಕ್ರಾಂತಿ ಆಗ್ಲಿ ಬಿಡಿ, ಆಮೇಲೆ ಮಾತಾಡೋಣ.
ಈ ಬ್ರೇಕ್ಫಾಸ್ಟ್ಗಳಿದಾವಲ್ಲ, ಇವು ಹೆಂಗೆ ಅಂದ್ರೆ ಬೀಗತನ ಮಾಡ್ದಂಗೆ.
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಎಲ್ಲವೂ ಬಹಳ ಸ್ಪಷ್ಟ.
ಮೂವತ್ತು ತಿಂಗಳ ನಂತರ ಬಿಡ್ಬೋದು, ಮೊದಲೂ ಬಿಡ್ಬೋದು, ಯಾರಿಗೂ ಶಾಶ್ವತ ಅಲ್ಲಲ್ಲ.
ರಾಜ್ಯ ಕಾಂಗ್ರೆಸ್ನ ಕುರ್ಚಿ ಕಚ್ಚಾಟ ಅಲ್ಪ ವಿರಾಮಗಳ ಮೂಲಕ ಮುಂದುವರಿಯುತ್ತಲೇ ಇದೆ. ಮೊನ್ನೆ ಸಿದ್ದು ಮನೆಯಲ್ಲಿ ಇಡ್ಲಿ ಚಟ್ನಿ, ನಿನ್ನೆ ಡಿಕೆ ಮನೆಯಲ್ಲಿ ನಾಟಿ ಕೋಳಿ, ಇವತ್ತು ಮಂಗಳೂರಿನಲ್ಲಿ ಮೀನೂಟ. ಹೀಗೆ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಅಂತ ಇಡೀ ಸರ್ಕಾರ ಊಟದ ಸುತ್ತಲೇ ಸುತ್ತುತ್ತಿದೆ. ಕಚ್ಚಾಟಗಳೆಲ್ಲವೂ ಒಂದು ಹಂತಕ್ಕೆ ಬಂತು ಅನ್ನೋವಾಗಲೇ ಇವತ್ತು ಮಂಗಳೂರಿನ ಮೀಟಿಂಗ್, ಡಿಕೆ ದೆಹಲಿ ಟೂರ್ ಇನ್ನಷ್ಟು ಕುತೂಹಲಗಳನ್ನು ಬಡಿದೆಬ್ಬಿಸಿದೆ.
ಮಂಗಳೂರಿನ ಕೊಣಾಜೆಯಲ್ಲಿ ಗುರುಗಾಂಧಿ ಸಂವಾದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಬಂದಿದ್ರು. ಸಿಎಂ ಸಿದ್ದರಾಮಯ್ಯನವರಿಗೂ ಆಹ್ವಾನವಿದ್ದು ಹೋಗಿದ್ರು. ಸಮಾರಂಭಕ್ಕೆ ಹೋಗುವ ಮೊದಲೇ ಒಂದು ಹತ್ತು ನಿಮಿಷ ಸಿದ್ದರಾಮಯ್ಯ ಹಾಗೂ ಕೆಸಿ ವೇಣುಗೋಪಾಲ್ ಚರ್ಚೆ ಮಾಡಿದ್ರು. ಕುರ್ಚಿ ಕಚ್ಚಾಟ, ಹೈಕಮಾಂಡ್ ಸಂಧಾನ ಸೂತ್ರದ ಬಗ್ಗೆ ಸಮಾಲೋಚನೆ ನಡೆಯಿತು. ಗುರುಗಾಂಧಿ ಸಂವಾದ ಶತಮಾನೋತ್ಸವ ಕಾರ್ಯಕ್ರಮದ ಬಳಿಕವೂ ಲಂಚ್ ಮೀಟಿಂಗ್ ನಡೆಯಿತು. ಒಂದು ಟೇಬಲ್ನಲ್ಲಿ ಸಿದ್ದರಾಮಯ್ಯ ಟೀಮ್, ಇನ್ನೊಂದು ಟೇಬಲ್ನಲ್ಲಿ ವೇಣುಗೋಪಾಲ್, ಯುಟಿ ಖಾದರ್ ಸೇರಿ ಐದಾರು ಜನ ಕೂತು ಕರಾವಳಿ ಶೈಲಿಯ ಮೀನೂಟ ಮಾಡಿದ್ರು. ಮೀನೂಟ ಮಾಡಿಕೊಂಡೇ ಆಪ್ತ ಸಚಿವರುಗಳೊಂದಿಗೆ ಸಿಎಂ ಕೆಸಿವಿ ಸಭೆ ಮಾಡಿದ್ರು. ಒಂದ್ ಕಡೆ ಸಿಎಂ ವೇಣುಗೋಪಾಲ್ ಜೊತೆ ಮಾತನಾಡುತ್ತಿರುವಾಗಲೇ ಇನ್ನೊಂದು ಕಡೆ ದೆಹಲಿ ಕಡೆ ಹೊರಟರು ಡಿಕೆ ಶಿವಕುಮಾರ್. ಈ ಎರಡರ ಬಗ್ಗೆಯೂ ಸ್ಪಷ್ಟತೆ ಕೊಟ್ಟಿರುವ ಸಿಎಂ, ಡಿಕೆಶಿ ದೆಹಲಿಗೆ ಹೋದ್ರೆ ಹೋಗಲಿ, ಹೈಕಮಾಂಡ್ ಕರೆದರಷ್ಟೇ ನಾನು ಹೋಗ್ತೇನೆ ಎಂದಿದ್ದಾರೆ.
ರಾಜಕೀಯ ಮಾತಾಡ್ಲಿಲ್ಲ. ಇಲ್ಲ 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 ಇಲ್ಲ, ರಾಜಕೀಯ ಚರ್ಚೆನೆ ಮಾಡಲಿಲ್ಲ. ಹೋಗ್ಲಿ ಪಾಪ, ಬೇಡ ಅಂತಂದವ್ರು ಯಾರು? ನಾನು ಹೋಗಲ್ಲ. ನಾ ಕರೆದ್ರೆ ಮಾತ್ರ ಹೋಗ್ತೀನಿ. ನನ್ ಕರೆದಿಲ್ಲ, ನನ್ ಕರೆದಿಲ್ಲ, ನಾನು ಹೋಗ್ತಾ ಇಲ್ಲ. ಕರೆದ್ರೆ ಹೋಗ್ತೀನಿ.
ಅಷ್ಟಕ್ಕೂ ದೆಹಲಿಯಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗಿದ್ದಾರೆ. ಇದರ ನಡುವೆ ಡಿಸೆಂಬರ್ ಎಂಟರಂದು ರಾಜ್ಯ ಸಂಸದರ ಸಭೆಗೆ ಸಿದ್ಧತೆಗಾಗಿ ತಾನು ಹೋಗ್ತಿರೋದಾಗಿ ಡಿಸಿಎಂ ಸ್ಪಷ್ಟನೆ ನೀಡಿದ್ದಾರೆ. ಜೊತೆಗೆ ಡಿಸೆಂಬರ್ ಹದಿನಾಲ್ಕರ ವೋಟ್ ಚೋರಿ ಪ್ರತಿಭಟನೆಗೆ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದಲೂ ಕಾರ್ಯಕರ್ತರು ತೆರಳಬೇಕಿದ್ದು ಅದಕ್ಕೆ ಸಜ್ಜಾಗಬೇಕು ಎಂದಿದ್ದಾರೆ. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಹಾಗೂ ವೇಣುಗೋಪಾಲ್ ಭೇಟಿಯಾದ್ರೆ ತಪ್ಪೇನು ಎಂದು ಡಿಕೆ ಪ್ರಶ್ನೆ ಮಾಡಿದ್ದಾರೆ. ಹೀಗೆ ಹೇಳಿ ದೆಹಲಿ ಕಡೆ ಹೋಗಿದ್ದು ಸಹಜವಾಗೇ ಕುತೂಹಲ ಮೂಡಿಸಿದೆ.
ವೇಣುಗೋಪಾಲು ಸಿಎಂ ಭೇಟಿ ಮಾಡೋದು ತಪ್ಪೇನಿದೆ, ರಾಹುಲ್ ಗಾಂಧಿ ತಪ್ಪು ಭೇಟಿ ಮಾಡೋದು ತಪ್ಪೇನಿದೆ, ಖರ್ಗೆ ಸಾಹೇಬ್ರ ಭೇಟಿ ಮಾಡೋದು, ಇದು this is all a family affair. ಅವರೆಲ್ಲರೂ ಮಾತಾಡ್ತಾರೆ, ಪಕ್ಷದ ಏನೇ ವಿಚಾರ ಆದ್ರೂ.
ಮತ್ತೊಂದೆಡೆ ಇವತ್ತು ಬೆಳಗ್ಗೆ ಮಂಗಳೂರಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಏರ್ಪೋರ್ಟ್ನಲ್ಲಿ ಕೆಸಿ ವೇಣುಗೋಪಾಲ್ ಹಾಗೂ ಸಿಎಂ ಸಿದ್ದರಾಮಯ್ಯ ಬಂದಿಳಿದಾಗ ಅವರು ಮುಜುಗರ ಪಟ್ಟುಕೊಳ್ಳುವಷ್ಟು ಘೋಷಣೆಗಳು ಮೊಳಗಿವೆ. ಸಿದ್ದರಾಮಯ್ಯ ಪರ ಒಂದು ಗುಂಪು, ಡಿಕೆ ಶಿವಕುಮಾರ್ ಪರ ಮತ್ತೊಂದು ಗುಂಪಿನಿಂದ ಘೋಷಣೆ ಕೂಗಿದ್ದಾರೆ. ಕಾಂಗ್ರೆಸ್ ಮುಖಂಡ ಮಿಥುನ್ ರೈ ಹಾಗೂ ಅವರ ಬೆಂಬಲಿಗರು ಡಿಕೆಶಿ ಪರ ಘೋಷಣೆ ಕೂಗಿದ್ರೆ, ಐದು ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಎಂದು ಸಿದ್ದರಾಮಯ್ಯ ಪರ ಎಂಎಲ್ಸಿ ಐವನ್ ಡಿಸೋಜಾ ಟೀಮ್ ಘೋಷಣೆ ಕೂಗಿದೆ. ಈ ಘೋಷಣೆಗಳಿಂದಾಗಿ ಮುಜುಗರಕ್ಕೀಡಾದ ವೇಣುಗೋಪಾಲ್ ಡಿಕೆ ಶಿವಕುಮಾರ್ಗೆ ಫೋನ್ ಮಾಡಿ ಗರಂ ಆಗಿದ್ರು. ಕೂಡಲೇ ಮಿಥುನ್ ರೈಗೆ ಕರೆ ಮಾಡಿ ಡಿಕೆಶಿ ಸ್ಪಷ್ಟನೆ ಕೇಳಿದ್ದಾರೆ. ಹಾಗಿದ್ದರೂ ಘೋಷಣೆ ಕೂಗಿದ್ದರ ಬಗ್ಗೆ ಡಿಕೆಶಿ ಹಾಗೂ ಐವನ್ ಡಿಸೋಜಾ ಸಮರ್ಥನೆ ನೀಡಿದ್ದಾರೆ.
ವೇಣುಗೋಪಾಲ್ ಅವರ ಭೇಟಿ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಪರವಾದ ಘೋಷಣೆ, ಡಿ ಕೆ ಶಿವ ಸಿಎಂ ಅವರು ಹೋದಂತ ಸಂದರ್ಭದಲ್ಲಿ ಪೂರ್ಣಾವಧಿ ಸಿಎಂ ಘೋಷಣೆ ಎರಡೂ ಆಗಿದೆ ಸರ್.
ಅವೆಲ್ಲ ಕೆಲವರು ಅಭಿಮಾನಿಗಳು ಮಾತಾಡ್ತಾರೆ, ಅದಕ್ಕೆಲ್ಲ ಯಾಕೆ ಬೇ ರಾಜಕಾರಣದಲ್ಲಿ ಎಲ್ಲ ತರದ ಜೈಕಾರಗಳು, ಧಿಕ್ಕಾರಗಳು, ಅಭಿಮಾನದ ಮಾತುಗಳು ಎಲ್ಲ ಕೂಡ ಇರ್ತವೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಕಾಗಲ್ಲ.
ಸಿದ್ದರಾಮಯ್ಯನವರು ರಾಜ್ಯಕ್ಕೆ ಬಂದ, ನಮ್ಮ ಜಿಲ್ಲೆಗೆ ಬಂದಾಗ ಅವರ ಪರವಾಗಿ ನಾನು ಯಾವಾಗಲೂ ಅವರಿಗೆ ಸ್ವಾಗತ ಮಾಡುವಾಗ ಅವರ ಪರವಾಗಿ ಹೋಗ್ತೇನೆ. Is my leader, is the Congress ಪಾರ್ಟಿಯ ಮುಖ್ಯಮಂತ್ರಿಗಳು. ಅವರ ಪರವಾಗಿ ಹೋಗುದು ಇದೇನು ಹೊಸ್ತಲ್ಲ. ನಾನು ಪ್ರತಿ ಸಲವೂ ಅವರನ್ನ ಸ್ವಾಗತ ಮಾಡ್ತೇನೆ. ಅವರನ್ನು ನಾವು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿದ್ದೇ ಹೊರತು ಬೇರೆ ಏನಿಲ್ಲ.
ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ಬಿಜೆಪಿ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆಗೆ ತಯಾರಿ ಮಾಡಿಕೊಳ್ಳುತ್ತಿದೆ. ಬೆಳಗಾವಿ ಜಿಲ್ಲಾ ಮಟ್ಟದ ಕೋರ್ ಕಮಿಟಿ ಸಭೆ ಮಾಡಿ ಸರ್ಕಾರದ ವಿರುದ್ಧ ಹೋರಾಟದ ರೂಪುರೇಷೆ ಹಾಕಿಕೊಂಡಿದೆ. ಪ್ರತಿಪಕ್ಷಗಳು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಸಜ್ಜಾಗುತ್ತಿವೆ. ಹೀಗಾಗಿ ಚಳಿಗಾಲದ ಬೆಳಗಾವಿ ಅಧಿವೇಶನ ಬಿಸಿಯೇರುವುದರಲ್ಲಿ ಅನುಮಾನವೇ ಬೇಡ. Bureau report, news eighteen.
ನಿನ್ನೆ ಬೆಳಗ್ಗೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ ನಾಟಿಕೋಳಿ ಬ್ರೇಕ್ಫಾಸ್ಟ್ ಅನ್ನು ಮುಗಿಸಿ ಸಿಎಂ ಒಗ್ಗಟ್ಟಿನ ಮಾತಾಡಿದರು. ಆದರೆ ಮಧ್ಯಾಹ್ನ ರಾಜಕೀಯ ನಮ್ಮಪ್ಪನ ಆಸ್ತಿನ ಯಾವುದೂ ಶಾಶ್ವತ ಅಲ್ಲ ಅಂತ ಹೇಳಿ ಚರ್ಚೆಯನ್ನು ಹುಟ್ಟು ಹಾಕಿದರು. ಇವತ್ತು ಮೂವತ್ತು ತಿಂಗಳಾದ ಮೇಲೆ ಬದಲಾಗಬೇಕಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರುವಂತಹ ಹೇಳಿಕೆ ಮತ್ತಷ್ಟು ಚರ್ಚೆಗೆ ದಾರಿಯನ್ನು ಎಡೆ ಮಾಡಿಕೊಟ್ಟಿದೆ. ಇನ್ನೊಂದು ಕಡೆ ಸಂಕ್ರಾಂತಿ ಕಳೆದ ಮೇಲೆ ಎಲ್ಲ ನೋಡೋಣ, ಮಾತಾಡೋಣ ಅಂತ ಹೇಳಿ ಬಿ ಕೆ ಹರಿಪ್ರಸಾದ್ ಅವರು ಹೇಳ್ತಾ ಇರುವಂಥದ್ದು ಕೂಡ ಬಿಜೆಪಿಯವರ ಪಾಲಿಗೆ ಆಹಾರ ಆಗಿದೆ.
ಇದು ನಮ್ಮ ಐದಾರು ಜನದ ಗುಟ್ಟಿನ ವ್ಯಾಪಾರ. Ultimately high command has to take a decision. ನಾವಿಬ್ರು ಬ್ರದರ್ಸ್ ತರ.
ಕೊಟ್ಟ ಮಾತು ಗುಟ್ಟಾಗೆ ಉಳಿದಿದೆ. ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನೋ ಮಾತುಗಳು ಪ್ರತಿದಿನವೂ ಕೇಳಿಸ್ತಿದೆ. ಕುರ್ಚಿ ಇಕ್ಕಟ್ಟು ಬಿಕ್ಕಟ್ಟು ಬಿಟ್ಟು ನಾವು ಬ್ರದರ್ಸ್ ಅಂತ ಒಗ್ಗಟ್ಟು ಪ್ರದರ್ಶನವೂ ಆಗಿದೆ. ಇಷ್ಟೆಲ್ಲ ಆದಮೇಲೆ ಎಲ್ಲವೂ ತಣ್ಣಗಾಯಿತು ಅನ್ನೋ ಹೊತ್ತಲ್ಲೇ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೂ ಶಾಶ್ವತ ಅಲ್ಲ, ರಾಜಕೀಯ ನಮ್ಮಪ್ಪನ ಆಸ್ತಿನ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರ ಎದುರು ಆಡಿದ ಒಂದೇ ಒಂದು ಮಾತು ಈಗ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡಲು ಸಿದ್ದರಾಮಯ್ಯ ರೆಡಿಯಾದ್ರ ಅನ್ನೋ ಚರ್ಚೆ ಹುಟ್ಟುಹಾಕಿದೆ. ಬರೀ ಚರ್ಚೆ ಆಗಿದ್ರೆ ಪರವಾಗಿರ್ಲಿಲ್ಲ. ಮುಖ್ಯಮಂತ್ರಿಗಳ ಹೇಳಿಕೆ ಬೆನ್ನಲ್ಲೇ ಸಿಎಂ ಅತ್ಯಾಪ್ತ ಸಚಿವರಾಗಿರುವ ಸತೀಶ್ ಜಾರಕಿಹೊಳಿ ಹೇಳಿರುವ ಮೂವತ್ತು ತಿಂಗಳಾದ್ಮೇಲೆ ಬಿಡಬೇಕಲ್ವಾ ಅನ್ನೋ ಒಂದೇ ಒಂದು ಸಾಲಿನ ಉತ್ತರ ಸಿದ್ದರಾಮಯ್ಯನವರು ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಬಿಟ್ಟುಕೊಡುವ ಕಾಲ ಹತ್ತಿರ ಬಂದೇ ಬಿಡ್ತಾ ಅನ್ನೋ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ.
ನಾನು ಅಧಿಕಾರ ಶಾಶ್ವತ ಅಲ್ಲ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ ಅದಕ್ಕೆ.
ಅದು ಕರೆಕ್ಟ್. ಅದು ಒಂದೇ ಪಕ್ಷದಲ್ಲಿದ್ದೀವಿ, ಒಂದೇ ದಾರಿಲಿ ಹೋಗುತ್ನಾಗ ಇದೆಲ್ಲ ಸ್ವಾಭಾವಿಕ.
ಅಲ್ಲ, ಮಾನಸಿಕವಾಗಿ ತಯಾರಾಗ್ತಿದ್ದಾರೆ.
ಯಾರಿಗೂ ಯಾರಿಗೂ ಶ ಯಾರಿಗೂ ಶಾಶ್ವತ ಅಲ್ಲಲ್ಲ. ಅಲ್ಲ, ಮಾನಸಿಕವಾಗಿ ಅಂತ ಹೇಳಲಿಕ್ಕಾಗಲ್ಲ. ಮೂವತ್ತು ತಿಂಗಳ ನಂತರ ಬಿಡ್ಬೋದು, ಮೊದಲೂ ಬಿಡ್ಬೋದು. ಮಾನಸಿಕ ಅಂತ ಹೇಳಲಿಕ್ಕೆ ಆಗೋಲ್ಲ. ಬಿಡೋದಂತಿ ಪಕ್ಕ ಯಾವಾಗಾರು ಒಂದು ಬಿಡಲೇಬೇಕು. ಮೂವತ್ತು ತಿಂಗಳಂತ ಬಿಡಬೇಕು, ಹಾಗೇನು ಇನ್ನೊಂದು ಸರಿ ಯಾರು ಬಿಡಲೇಬೇಕು, ಯಾವಾರು ಬಿಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಈ ಈ ಅವಧಿಗೂ ಬಿಡ್ಬೋದು. ಅದೇನೆಲ್ಲ ಇದ್ರೆ ಹೈಕಮಾಂಡ್ ಮೇಲೆ ಅವಲಂಬನೆ ಅಷ್ಟೆ.
ಯಾವಾಗಾದ್ರೂ ಕುರ್ಚಿ ಬಿಡಬಹುದು, ಮೂವತ್ತು ತಿಂಗಳಾದ್ಮೇಲೆ ಬಿಡಬೇಕಲ್ವಾ, ಈ ಅವಧಿಯಲ್ಲೇ ಬಿಡಬಹುದು. ಪತ್ರಕರ್ತರ ಪ್ರಶ್ನೆಗೆ ಸಚಿವ ಸತೀಶ್ ಜಾರಕಿಹೊಳಿ ಕೊಟ್ಟ ಈ ಉತ್ತರ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅನ್ನೋದಕ್ಕೆ, ಕೊಟ್ಟ ಮಾತು ನಿಜಾನಾ ಅನ್ನೋದಕ್ಕೆಲ್ಲ ಪುಷ್ಟಿ ಕೊಟ್ಟಿದೆ. ಬರೀ ಸತೀಶ್ ಜಾರಕಿಹೊಳಿ ಅವರು ಅಧಿಕಾರ ಹಸ್ತಾಂತರದ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಿಲ್ಲ. ಸಂಕ್ರಾಂತಿ ಕಡೆಯಲ್ಲಿ ಆಮೇಲೆ ಮಾತಾಡೋಣ ಅಂತ ಬಿಕೆ ಹರಿಪ್ರಸಾದ್ ಹೇಳಿದ್ರು. ಆ ಮೂಲಕ ಬಿಜೆಪಿ ಜೆಡಿಎಸ್ನವರು ಸಂಕ್ರಾಂತಿ ಬಳಿಕ ಅಧಿಕಾರ ಹಸ್ತಾಂತರ ಆಗುತ್ತೆ ಅಂತ ನಾಲ್ಕು ದಿನದ ಹಿಂದೆ ಹೇಳಿದ್ದ ಮಾತಿಗೆ ಪುಷ್ಟಿ ಸಿಕ್ತು. ಇನ್ನೊಂದು ಕಡೆ ಸಚಿವ ಎಂಬಿ ಪಾಟೀಲ್ ಜೀವನಾನೇ ಶಾಶ್ವತ ಅಲ್ಲ, ಹಾಗೆ ರಾಜಕೀಯನೂ ಶಾಶ್ವತ ಅಲ್ಲ ಅಂತಿರೋದು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಕುರ್ಚಿ ಬಿಡಲು ಸಜ್ಜಾದ್ರ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಆದರೆ ಸಿದ್ದರಾಮಯ್ಯನವರು ಕೊಟ್ಟ ಮಾತು ಉಳಿಸಿಕೊಳ್ಳಲಿ ಅಂತಿದ್ದ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್ ಇದೆಲ್ಲ ಸಹಜವಾದ ಮಾತು, ಮಹತ್ವ ಕೊಡೋದು ಬೇಡ ಅಂತ ಕೂಲಾಗಿದ್ರು.
ನಾನು ಹೇಳ್ತೀನಿ, ರಾಜಕೀಯ ಶಾಶ್ವತ ಅಲ್ಲ, ನಮ್ಮನೆ ಆಸ್ತಿನೂ ಅಲ್ಲ ಅದು. ಆ ಮಾತನ್ನು ಹೇಳಿ ತಪ್ಪೇನಿದೆ? ಅದು ಅದರ ಅರ್ಥ ಏನು? ರಾಜಕೀಯ ಅಲ್ಲ, ಮನುಷ್ಯನ ಜೀವನವೇ ಶಾಶ್ವತ ಅಲ್ಲ, ವೈರಾಗ್ಯ ಅಂತಲ್ಲ. No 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 not not ಅದೆಲ್ಲ ಇಲ್ಲ. ಇದು ಸತ್ಯ ಪರಿಸ್ಥಿತಿ. ಮನುಷ್ಯನೇ ಶಾಶ್ವತ ಅಲ್ಲ.
ಕ್ರಾಂತಿಗಳೆಲ್ಲ ಆಗ್ತಾ ಬಂತಾನೆ, ನೀವೇ ತಾನೇ ಹೇಳಿದ್ದು ಕ್ರಾಂತಿ ಕ್ರಾಂತಿ ಕ್ರಾಂತಿ. ಸಂಕ್ರಾಂತಿ ಆಗ್ಲಿ ಬಿಡಿ, ಆಮೇಲೆ ಮಾತಾಡೋಣ. ಎಸ್, ಸಂಕ್ರಾಂತಿ ಆಗ್ಲಿ. ಅದನ್ನ ಏನೇ ಡಿಸಿಷನ್ ಇದ್ರೇನು ಮುಖ್ಯಮಂತ್ರಿಗಳ ಇರೋದು, ಬದಲಾವಣೆ ಮಾಡೋದು ಅದು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು. ಅವ್ರು ಅವ್ರು ನಮ್ಮವ್ರು ಸಾವಿರ ಹೇಳ್ತಾರೆ, ಗಿಣಿಶಾಸ್ತ್ರ ಕೇಳಿ ಹೇಳ್ತಾರೆ, ಅದಕ್ಕೆ ಏನ್ ಮಾಡೋಕ್ಕಾಗುತ್ತೆ? ಅದರಿಂದ ಅದೆಲ್ಲ ಬಿಟ್ಬಿಡಿ. ಗಿಣಿಶಾಸ್ತ್ರ, ಕವಡೆ ಶಾಸ್ತ್ರ, ಪಂಚಾಂಗ ಇವೆಲ್ಲ ಬಿಟ್ಬಿಟ್ಟು ನಮ್ಮಲ್ಲಿ ಇರ್ತಕ್ಕಂಥದ್ದು ಸಂವಿಧಾನ. ಸಂವಿಧಾನದ ಚೌಕಟ್ಟಿನಲ್ಲಿ ಏನ್ ತೀರ್ಮಾನ ಮಾಡಬೇಕು ಅದನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ಅದು ಮುಖ್ಯಮಂತ್ರಿಗಳು ಸಹಜವಾಗಿ ಯಾರ ಹತ್ರನೂ ಮಾತಾಡಿರ್ತಕ್ಕಂಥದ್ದು ಅಷ್ಟೇ ಹೊರತು ಅದಕ್ಕೇನು ಮಹತ್ವ ಕೊಡುವಂಥದ್ದಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡುವಂತ ಅವಶ್ಯಕತೆ ಇಲ್ಲ. ಅದು ಮುಖ್ಯಮಂತ್ರಿಗಳು ಸಹಜವಾಗಿ ಯಾರ ಹತ್ರನೂ ಮಾತಾಡಿರ್ತಕ್ಕಂಥದ್ದು ಅಷ್ಟೇ ಹೊರತು ಅದಕ್ಕೇನು ಮಹತ್ವ ಕೊಡುವಂಥದ್ದಲ್ಲ. ಸೊ ಹಾಗಾಗಿ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡುವಂತ ಅವಶ್ಯಕತೆ ಇಲ್ಲ.
ಸಿಎಂ ಡಿಸಿಎಂ ಬ್ರೇಕ್ಫಾಸ್ಟ್ ಸಭೆಯಲ್ಲಿ ನಡೆದ ಗುಟ್ಟಿನ ಮಾತು ಇನ್ನೂ ಗುಟ್ಟಾಗೆ ಉಳಿದಿದೆ. ಸದ್ಯಕ್ಕೆ ಗುಟ್ಟಾಗೆ ಇರುತ್ತೆ ಅಂತಿರೋ ಕೆಎನ್ ರಾಜಣ್ಣ ಕೋಳಿಯನ್ನ ಕೊಯ್ದು ಶಾಂತಿ ಮಾಡಿಸಿದ್ದಾರೆ. ಸದ್ಯಕ್ಕೆ ನಾಯಕತ್ವ ರಿವರ್ಸ್ ಆಗಲ್ಲ ಅಂದ್ರು. ಇನ್ನೊಂದು ಕಡೆ ಬಿಜೆಪಿ ನಾಯಕರು ಸಿಎಂ ಕುರ್ಚಿಗಾಗಿ ಎಟಿಎಂ ತೂಕ ಹಾಕುವ ಕೆಲಸ ನಡೀತಿದೆ, ಯಾರು ಜಾಸ್ತಿ ಕೊಡ್ತಾರೋ ಅವರಿಗೆ ಬಿಟ್ಟು ಕೊಡ್ತಾರೆ ಅಂತ ಗಂಭೀರ ಆರೋಪ ಮಾಡಿದ್ರು.
ನಾನು ಈ ಬ್ರೇಕ್ಫಾಸ್ಟ್ಗಳಿದಾವಲ್ಲ, ಇವು ಹೆಂಗೆ ಅಂದ್ರೆ ಬೀಗತನ ಮಾಡ್ದಂಗೆ ಮೊದ್ಲು ಹೆಣ್ಣು ನೋಡಕ್ ಹೋಗ್ತಾರೆ, ಫಸ್ಟು ಹೆಣ್ಣು ನೋಡ್ಕೊಂಡ್ ಬರ್ತಾರೆ. ಆಮೇಲಿಂದ ಹೆಣ್ಣು ನೋಡ್ಕೊಂಡು ಬಂದವರು ಗಣ್ಣವರು ತಿರ್ಗಾ ಮನೆ ನೋಡಕ್ಕೆ ಅಂತ ಒಂದ್ಸರಿ ಹೋಗ್ತಾರೆ. ಈಗ ಹಂಗಾಗೈತೆ ಇವ್ರಿಬ್ಬರದು ಕತೆ. ಯಾವ್ದು ಏನಿದೆ ಅದೇ ನೋಡಿ, ಯಾವ್ದು ರಿವರ್ಸ್ ಆಗಕ್ಕೆ ಇರೋದು ಯಾವ್ದು ರಿವರ್ಸ್ ಆಗಲ್ಲ, ಇರೋದೇನಿದೆ ಮುಂದುವರ್ಕೊಂಡು ಹೋಗ್ತದೆ. ಎಲ್ಲ ಆಗಿದೆಯಲ್ಲ, ಶಾಂತಿ ಆಯ್ತಲ್ಲ. ಈಗ ಹಳ್ಳಿಗಳಲ್ಲಿ ಏನಾದ್ರು ಶಾಂತಿ ಆಗ್ಬೇಕು ಅಂದ್ರೆ ಕೋಳಿ ಕುರಿ ಕತ್ತರಿಸಿ ಶಾಂತಿ ಮಾಡ್ತಾರೆ. ಈಗ ಹಂಗೆ ಎರಡು ಮನೆಗೂ ಆಗೋವಲ್ಲ ಶಾಂತಿ, ಅದರಿಂದ ಮುಂದಕ್ಕೆ ಯಾವ್ದು ಇಲ್ಲ ನಡಿ.
ಈ ದೇಶವನ್ನು ನಡೆಸಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಕೈಯಲ್ಲಿ ಇವತ್ತು ಬಂಡವಾಳ ಇಲ್ಲ. ಬಂಡವಾಳ ಇರ್ತಕ್ಕಂಥ ಒಂದೇ ಒಂದು ರಾಜ್ಯ ಅವರ ಕೈಯಲ್ಲಿರೋದು ಅದು ಕರ್ನಾಟಕ. ಎ ಟಿ ಎಂ ಮಾಡ್ಕೊಂಡಿದ್ರಲ್ಲ ಅವ್ರು, ಎ ಟಿ ಎಂ ಲೀಡರ್ ಬೇರೆ ಇದ್ರು, ಆ ಜನ ಜನರಲ್ ಸೆಕ್ರೆಟರಿ ಬೇರೆ, ಈಗ ಹೈಕಮಾಂಡ್ ಜನರಲ್ ಸೆಕ್ರೆಟರಿ ಅವರು. ಇವ್ರೀಗ ಆಯ್ತು, ನೀವು ಬಂದಿದ್ದೀರಲ್ಲ ಎಷ್ಟಕ್ಕೆ ನೀವು ಬಾಳ್ತೀರಿ, ಮತ್ತೆ ನೀವು ಬಂದಿದ್ದೀರಲ್ಲ ನೀವು ಎಷ್ಟಕ್ಕೆ ಬಾಳ್ತೀರಿ ಎಂದು ಇಬ್ಬರನ್ನು ತೂಕ ಮಾಡೋ ಸ್ಥಿತಿಗೆ ಬಂದಿದೆ.
ನಾನು ಡಿಕೆ ಶಿವಕುಮಾರ್ ಒಗ್ಗಟ್ಟಾಗಿದ್ದೀವಿ, ಒಗ್ಗಟ್ಟಾಗಿರ್ತೀವಿ ಅಂತ ಸಿದ್ದರಾಮಯ್ಯನವರೇ ಹೇಳಿದ್ರು. ಆದ್ರೆ ಅದೇ ಮುಖ್ಯಮಂತ್ರಿಗಳೇ ರಾಜಕೀಯ ಶಾಶ್ವತ ಅಲ್ಲ ಅಂತ ಹೇಳಿ ಚರ್ಚೆ ಹುಟ್ಟು ಹಾಕಿದ್ರು. ಇದರ ಬೆನ್ನಲ್ಲೇ ಮೂವತ್ತು ತಿಂಗಳ ಅಧಿಕಾರದ ಮಾತಾಡಿರೋದು ಮತ್ತೆ ಕುರ್ಚಿ ಕದನಕ್ಕೆ ಅಲ್ಪ ವಿರಾಮ ಅಷ್ಟೇ ಅನ್ನೋದಕ್ಕೆ ಪುಷ್ಟಿ ಕೊಟ್ಟಿದೆ. Bureau report, news eighteen.
ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹನುಮನ ಮಾಲೆ ಧರಿಸಿದಂತಹ ಮಾಲಾಧಾರಿಗಳು ಸಂಕೀರ್ತನಾ ಯಾತ್ರೆಯನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಆದರೆ ಮಂಡ್ಯದಲ್ಲಿ ಸಂಕೀರ್ತನಾ ಯಾತ್ರೆಯಿಂದ ಪೊಲೀಸರಿಗೆ ಕೂಡ ಇಕ್ಕಟ್ಟು ಶುರುವಾಗಿತ್ತು. ಯಾಕಂದರೆ ಜೈ ಶ್ರೀರಾಮ್ ಘೋಷಣೆ ಕೂಗ್ತಾ ಕೂಗ್ತಾ ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿಗೆ ಮುತ್ತಿಗೆ ಹಾಕೋದಕ್ಕೆ ಪ್ರಯತ್ನಿಸಿದರು. ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಎಲ್ಲರನ್ನೂ ಸಮಾಧಾನ ಪಡಿಸುವಷ್ಟರಲ್ಲಿ ಪೊಲೀಸರಿಗೆ ಸಾಕು ಸಾಕಾಗಿ ಹೋಗಿತ್ತು.
ಎಲ್ಲೆಲ್ಲೂ ಜೈ ಶ್ರೀರಾಮ್ ಅನ್ನೋ ಹರ್ಷೋದ್ಗಾರ, ಬೀದಿ ಬೀದಿಯಲ್ಲೂ ಕೇಸರಿ ನಂದನ ಕೂಗು, ರಸ್ತೆಯ ಪ್ರತಿ ಇಕ್ಕೆಲಗಳಲ್ಲೂ ರಾರಾಜಿಸ್ತಿರೋ ಕೇಸರಿ ಕಲರವ. ಇವತ್ತು ರಾಮನ ಬಂಟ ಹನುಮನ ಸಂಭ್ರಮ ಮುಗಿಲು ಮುಟ್ಟಿತ್ತು. ಇಷ್ಟು ದಿನ ಪವನಸುತನನ್ನ ಸ್ಮರಿಸುತ್ತಿದ್ದ ಮಾಲಾಧಾರಿಗಳು ಇವತ್ತು ಊರೂರಲ್ಲೂ ಜೈಕಾರ ಹಾಕಿದ್ದಾರೆ. ಅಂಜನಾದ್ರಿ, ಶ್ರೀರಂಗಪಟ್ಟಣ ಸೇರಿದಂತೆ ರಾಜ್ಯದ ಹಲವೆಡೆ ಅದ್ದೂರಿ ಸಂಕೀರ್ತನಾ ಯಾತ್ರೆ ನಡೆಸಿದ್ದಾರೆ. ಆದರೆ ಶ್ರೀರಂಗಪಟ್ಟಣದಲ್ಲಿ ಮಾತ್ರ ದೊಡ್ಡ ಹೈಡ್ರಾಮವೇ ನಡೆದು ಹೋಗಿದೆ. ಕೇಸರಿ ಯಾತ್ರೆಯ ಮಧ್ಯೆಯೇ ಜಾಮಿಯಾ ಮಸೀದಿ ಕೂಗು ಎಲ್ಲರನ್ನ ಬೆಚ್ಚಿ ಬೀಳಿಸುವಂತೆ ಮಾಡಿದೆ.
ಹನುಮ ಜಯಂತಿ ಆದ ನಂತರ ನಡೆಯೋದೇ ಸಂಕೀರ್ತನ ಯಾತ್ರೆ. ಪವಿತ್ರ ಮಾಲೆ ಧರಿಸಿದ ಭಕ್ತರು ಇವತ್ತು ಶ್ರೀರಂಗಪಟ್ಟಣದಲ್ಲಿ ಸಂಕೀರ್ತನ ಯಾತ್ರೆ ಹಮ್ಮಿಕೊಂಡಿದ್ರು. ಮೊದಲೇ ಇದು ಹೇಳಿ ಕೇಳಿ ಸೂಕ್ಷ್ಮ ಪ್ರದೇಶ. ಯಾಕಂದ್ರೆ ಮೂಡಲ ಬಾಗಿಲು ಆಂಜನೇಯನ ದೇವಸ್ಥಾನದ ಮೇಲೆ ಜಾಮಿಯಾ ಮಸೀದಿ ಕಟ್ಟಿದ್ದಾರೆ ಅನ್ನೋದು ಹಿಂದೂಗಳ ವಾದ. ಹೀಗಾಗಿಯೇ ಇದೇ ವಿಷಯವಾಗಿ ಆಗಾಗ ಬೆಂಕಿ ಹೊತ್ಕೊಳ್ತಿರುತ್ತೆ. ಇವತ್ತು ಸಂಕೀರ್ತನ ಯಾತ್ರೆ ಹಮ್ಮಿಕೊಂಡಿದ್ರಿಂದ ಪೊಲೀಸರ ಸರ್ಪಗಾವಲನ್ನೇ ಹಾಕಲಾಗಿತ್ತು. ಆದ್ರೂ ಕೂಡ ಆಕ್ರೋಶದ ಕಿಡಿ ಹೊತ್ಕೊಂಡಿತ್ತು. ಶ್ರೀರಂಗಪಟ್ಟಣದ ಗಂಜಾಂನಿಂದ ಸಂಕೀರ್ತನ ಯಾತ್ರೆ ಆರಂಭವಾಗ್ತಿದ್ದಂತೆ ಸಾವಿರಾರು ಮಂದಿ ಭಾಗಿಯಾಗಿದ್ರು. ದಾರಿಯುದ್ದಕ್ಕೂ ಕೇಳ್ತಿದ್ದ ಜೈ ಹನುಮಾನ್, ಜೈ ಶ್ರೀರಾಮ್ ಅನ್ನೋ ಘೋಷ. ಡಿಜೆ ಸದ್ದಿಗೆ ಕುಣಿದು ಕೇಕೆ ಹಾಕ್ತಿದ್ದವರು ಜಾಮಿಯಾ ಮಸೀದಿ ಬಳಿ ಬರ್ತಿದ್ದಂತೆ ಎಲ್ಲರ ಕಂಗಳು ನೆಟ್ಟಗಾಗಿ ಹೋದ್ವು.
ಮೂಡಲಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಧ್ವಂಸ ಮಾಡಿ ಗೌರಿ ಕುಂಡದಲ್ಲಿ ಹಾಕಿ ಆ ಮೂರ್ತಿನ ಪುನಃ ತಗೊಬಂದು ಇಲ್ಲಿ ಕ್ಷಣಾಂಬಿಕಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆ ಸ್ವಾಮಿನ ಮೂಲ ನಿವಾಸ ಏನಿತ್ತು, ಇವತ್ತು ಜಾಮಿಯಾ ಮಸೀದಿ ಏನಿದೆ ಆ ಸ್ಥಾನದಲ್ಲಿ ಕೂರಿಸ್ಬೇಕು. ಇದು ಪ್ರತಿಯೊಬ್ಬ ಹಿಂದುವಿನ ಕನಸು. ಅದನ್ನು ಮುಂಬರುವ ದಿನಗಳಲ್ಲಿ ಕಾಯ ವಚ ಮನಸ ನಾವು ಪ್ರಾಮಾಣಿಕವಾಗಿ ಮಾಲಾಧಾರಿಗಳು ಮಾಡೇ ಮಾಡ್ತೀವಿ.
ಸಂಕೀರ್ತನ ಯಾತ್ರೆ ಜಾಮಿಯಾ ಮಸೀದಿ ಮುಂದೆ ಬರ್ತಿದ್ದಂತೆ ದಶದಿಕ್ಕಲ್ಲೂ ರಾಮನ ಬಂಟನ ಉದ್ಗಾರ ಶುರುವಾಗಿತ್ತು. ರಸ್ತೆಯಲ್ಲೇ ಕರ್ಪೂರ ಹಚ್ಚಿದ ಮಾಲಾಧಾರಿಗಳು ಈ ಜಾಗ ನಮ್ಮದು, ಇಲ್ಲಿ ರಾಮ ಮಂದಿರ ಕಟ್ಟೇ ಕಟ್ತೀವಿ ಅಂತ ಆರ್ಭಟಿಸಿದ್ರು. ಮಸೀದಿ ವೃತ್ತದ ಬಳಿ ರಾಮನಾಮ ಭಜನೆ ಜೋರಾಗ್ತಿದ್ದಂತೆ ಕೆಲವರು ಮಸೀದಿಯೊಳಗೆ ನುಗ್ಗೋದಿಕ್ಕೆ ಯತ್ನಿಸಿದ್ರು. ಖಾಕಿ ಸರ್ಪಗಾವಲೇ ಬೀಡು ಬಿಟ್ಟಿದ್ರಿಂದ ಪರಿಸ್ಥಿತಿ ಕೈಮೀರೋದಿಕ್ಕೂ ಮುನ್ನ ಬ್ರೇಕ್ ಹಾಕಿದ್ರು. ಪೊಲೀಸರ ಕಣ್ಗಾವಲಲ್ಲಿ ಶಾಂತಿಯುತವಾಗಿ ಸಂಕೀರ್ತನ ಯಾತ್ರೆ ಮುಕ್ತಾಯಗೊಳ್ತು.
ಈ ವರ್ಷದ ಸಂಕೀರ್ತನ ಯಾತ್ರೆಯು ಯಶಸ್ವಿಯಾಗಿ ಮುಕ್ತಾಯ ಆಗ್ತಾ ಇದೆ. ಸೊ ನಾವು ಹೇಳ್ತಿರೋದು, ದಯಮಾಡಿ ಆದಷ್ಟು ಬೇಗ ನಮ್ಮ ಮಂದಿರವನ್ನು ನಮಗೆ ಕೊಟ್ಟು ಬಿಡಿ.
ಮೂಡಲ ಬಾಗಿಲ ಆಂಜನೇಯನನ್ನ ಯಥಾಸ್ಥಿತಿ ಎಲ್ಲಿದ್ನೋ ಸ್ವಾಮಿ ಅಲ್ಲೇ ಪ್ರತಿಷ್ಠಾಪನೆ ಆಗುವಂತ ವಿಶೇಷ ಸಂಕಲ್ಪಗಳನ್ನು ನಾವು ಮಾಡಿದ್ದೇವೆ. ಸಹಸ್ರಾರು ಸಂಖ್ಯೆಯಲ್ಲಿ ವ್ರತವನ್ನು ಮಾಡಿದಂಥ ಮೂಲ ಹನುಮಧಾರಿಗಳೆಲ್ಲರೂ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿದ್ದಾರೆ. ಹನುಮನ ಪಾದದ ಮೇಲಾಣೆ.
ಜಾಮಿಯಾ ಮಸೀದಿ ಕೆಡವಿ ಹಾಕ್ತೀವಿ, ದೇವಸ್ಥಾನ ಕಟ್ಟೆ ಕಟ್ತೀವಿ ಅನ್ನೋ ಘೋಷಣೆಗಳು ಮೊಳಗಿವೆ. ಸಹಜವಾಗಿ ಇದು ಶ್ರೀರಂಗಪಟ್ಟಣದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಯಾವಾಗ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ ಅನ್ನೋ ಆತಂಕದಲ್ಲೇ ಪೊಲೀಸರು ಭದ್ರತೆಯನ್ನೂ ಹೆಚ್ಚಿಸಿದ್ದಾರೆ. ಇಷ್ಟೆಲ್ಲ ನಡೆದ್ರೂ ಮಂಡ್ಯದಲ್ಲಿ ಏನೂ ಆಗಿಲ್ಲ, ಮಸೀದಿ ಮುಂದೆ ಯಾತ್ರೆ ನಡೆಸೋದು ಪದ್ಧತಿ ಅಷ್ಟೇ ಅಂದ್ರು ಗೃಹ ಸಚಿವರು.
ಅವರು ಮಸೀದಿ ಮುಂದೆ ಹೋಗಿದ್ದಾರೆ, ಪ್ರತಿ ವರ್ಷ ಹೋಗ್ತಾರೆ, ಅದೇ ದಾರಿಯಲ್ಲೇ ಹೋಗಬೇಕು, ಹೋಗ್ತಾರೆ. ಸ್ವಲ್ಪ ಹೆಚ್ಚು ಜನ ಸೇರಿದ್ದಾರೆ, ಅಲ್ಲಿ ಭಜನೆ ಮಾಡಿ ಮುಂದೆ ಹೋಗೋದು ಒಂದು ಪದ್ಧತಿ ಅಂತೆ. ಈಗ ತಾನೇ ನಾನು ನೀವು ಇಲ್ಲಿ ಇರುವಾಗಲೇ ಎಸ್ ಪಿಗೆ ಮಾತಾಡಿದೆ, ಏನಪ್ಪ ಏನು ವಿಷಯ ಅಂತ, ಏನೂ ಇಲ್ಲ ಆ ಥರ ಅಂತ ಹೇಳಿದರು.
ಮಂಡ್ಯದಲ್ಲಿ ಕಳೆದ ಎರಡ್ ಮೂರು ವರ್ಷಗಳಿಂದ ಒಂದಲ್ಲ ಒಂದು ಧರ್ಮ ದಂಗಲ್ಗಳು ನಡೀತಾನೇ ಇವೆ. ಆದ್ರೆ ಇವತ್ತು ಪೊಲೀಸರು ಎಲ್ಲವನ್ನೂ ಸಮಾಧಾನವಾಗಿ ನಿಭಾಯಿಸಿದ್ದಾರೆ ಅನ್ನೋದಷ್ಟೇ ಸ್ವಲ್ಪ ಖುಷಿ ವಿಚಾರ. Sunil, news eighteen, Mandya.